ನಮಸ್ಕಾರ. ಈಗ ಒಂದು ಹೊಸ ಆನ್ಲೈನ್ ಫ್ರಾಡ್ ನಡೀತಾ ಇದೆ. ಇದು ಒಂದು ಟ್ರಂಪ್ ಆ್ಯಪ್ ಮಾಡಿದರು. ಈ ಥರ ಇದು ಕಾಣಿಸ್ತೆ. ಇದು ಟ್ರಂಪ್ ಹೋಟೆಲ್ ರೆಂಟಲ್ ಥರ ಇರುತ್ತೆ. ಇಲ್ಲಿ ಫಸ್ಟ್ ರಿಜಿಸ್ಟ್ರೇಷನ್ ಅಮೌಂಟ್ ಅರೌಂಡ್ 1500 ರುಪೀಸ್ ಜಮಾ ಮಾಡಬೇಕು. ಆ ನಂತರ ಆ್ಯಪಿಂದ ನಿಮಗೆ ಇಮಿಡಿಯೇಟ್ಲಿ 500 ರುಪೀಸ್ ಬರುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಡ್ತಾರೆ. ನಿಮ್ಮ ಕಾನ್ಫಿಡೆನ್ಸ್ ಗೇನ್ ಮಾಡ್ತಾರೆ. ಕಾನ್ಫಿಡೆನ್ಸ್ ಗೇನ್ ಮಾಡಿದ ನಂತರ ನಿಮಗೆ ಫರ್ದರ್ ನೆಕ್ಸ್ಟ್ ಲೆವೆಲಲ್ಲಿ ಇದೆ, ಅಲ್ಲಿ ಜಾಸ್ತಿ ನಿಮಗೆ ರಿಟರ್ನ್ ಬರುತ್ತೆ ಅಂತ ಹೇಳಿ ನಿಮ್ಮಿಂದ ದುಡ್ಡು ಜಾಸ್ತಿ ತಗೊಳ್ಳಿ ಇದು ಅಬ್ಸ್ಕೊಂಡ್ ಆಗ್ತಾರೆ. ಈ ಸಂಬಂಧಪಟ್ಟ ಆಲ್ರೆಡಿ haveri ಜಿಲ್ಲೆಯಲ್ಲಿ ಒಂದು 6ನೇ ತಾರೀಕಿಗೆ, ಇದು ತಿಂಗಳು 6ನೇ ತಾರೀಕಿಗೆ ಒಂದು FIR ಕೂಡ ರಿಜಿಸ್ಟರ್ ಆಗಿದೆ ಸನ್ ಕ್ರೈಮ್ ಪೊಲೀಸ್ ಸ್ಟೇಷನ್ದಲ್ಲಿ. ಅಲ್ಲಿ ಒಂದು ವಿಕ್ಟಿಮಿಂದ 6 ಲಕ್ಷ ರುಪೀಸ್ ಅರೌಂಡ್ ಫ್ರಾಡ್ ಮಾಡಿದ್ದರು. ಇನ್ನೂ ಬಹಳ ಜನಕ್ಕೆ ಈ ಆ್ಯಪಿಂದ ಆಲ್ರೆಡಿ ಫ್ರಾಡ್ ಮಾಡಿದರು. 2-3 ಕಾಲ್ ಕೂಡ ಬಂದಿದೆ. ಪೊಲೀಸ್ ಸ್ಟೇಷನ್ಗೆ ಬಂದು ರಿಪೋರ್ಟ್ ಕೊಡಲಿಕ್ಕೆ ಹೇಳಿದೆ. ನಿಮಗೆ ಕೂಡ ಹತ್ತಿರ ಏನೋ ಮಾಹಿತಿ ಇದ್ದರೆ ಈ ಪೊಲೀಸ್ಗೆ ಇನ್ಫಾರ್ಮ್ ಮಾಡಿ, ನಾನು ಇಮಿಡಿಯೇಟ್ಲಿ ಆ್ಯಕ್ಷನ್ ತಗೊಳ್ತೀನಿ. ಮತ್ತು ಈ ಥರ fraud app, loan app, money doubling scheme app ಇಂದ ಸ್ವಲ್ಪ ದೂರ ಇರಬೇಕು. ಈ ಎಲ್ಲ ಫ್ರಾಡ್ ಆ್ಯಪ್ ಇರುತ್ತೆ. ನಿಮಗೆ ಫಸ್ಟ್ ಕಾನ್ಫಿಡೆನ್ಸ್ ಗೇನ್ ಮಾಡಲಿಕ್ಕೆ ನಿಮಗೆ ಸ್ವಲ್ಪ ರಿಟರ್ನ್ ಕೊಡ್ತಾರೆ. ಬಟ್ ಯಾವಾಗಲೂ ನೀವು ಎಷ್ಟು ಡಿಪಾಸಿಟ್ ಮಾಡ್ತೀರಾ ಅದಕ್ಕಿಂತ ಜಾಸ್ತಿ ಏನೂ ರಿಟರ್ನ್ ಕೊಡಲ್ಲ. ಮತ್ತು 1-2 ತಿಂಗಳು ನಂತರ ಎಲ್ಲ ದುಡ್ಡು ತಗೊಳ್ಳಿ ಅಬ್ಸ್ಕೊಂಡಾಗ್ತಾರೆ. ಈಗ ಇದು ಟ್ರಂಪ್ ಆ್ಯಪ್ ಏನೋ ಕ್ಲೋಸ್ ಆಗಿದೆ. ಓಕೆ,
ದೊಡ್ಡ ದೊಡ್ಡವ್ರ ಹೆಸರು ಹೇಳ್ಕೊಂಡು ಈ ಥರ ನಕಲಿ ಅವ್ರು ಯಾವ ರೀತಿ ಇದನ್ನ ಕಡಿವಾಣ?
ಅದೇ ಇದು ಫ್ರಾಡ್ ಇರುತ್ತೆ. ಫ್ರಾಡಲ್ಲಿ ಇದು ದೊಡ್ಡ ದೊಡ್ಡ ಹೆಸರು ತಗೊಳ್ತಾರೆ. ಇದು ಡೊನಾಲ್ಡ್ ಟ್ರಂಪ್, ಟ್ರಂಪ್ ರೆಂಟಲ್ ಆ್ಯಪ್ ಥರ ಮಾಡಿದರು. ಈ ಥರ ಇದು ಮಿಸ್ಯೂಸ್ ಮಾಡ್ತಾರೆ. ಮತ್ತು ನಿಮಗೆ ಲಿಂಕ್ ಬರುತ್ತೆ, ಅಡ್ವರ್ಟೈಸ್ಮೆಂಟಲ್ಲಿ ಕೂಡ ಬರ್ತಾ ಇದೆ. ಯೂಟ್ಯೂಬಲ್ಲಿ, ವಿಡಿಯೋಲ್ಲಿ ಕೆಲವು ಆ್ಯಪ್ಗೆ ಅಡ್ವರ್ಟೈಸ್ಮೆಂಟ್ ಬರ್ತಾ ಇದೆ. ಆ ಆ್ಯಪ್ ಕೂಡ ಇದು ಸುಮಾರು ಆ್ಯಪ್ ಆ ಥರ ಫ್ರಾಡ್ ಇದೆ. ಎಲ್ಲ ಜನಕ್ಕೆ ಗಮನಕ್ಕೆ ಇರ್ಬೋದು. ಮತ್ತು ಸ್ವಲ್ಪ ಕೇರ್ಫುಲ್ ಅಲರ್ಟ್ ಇರ್ಬೋದು. ಏನು ಅನ್ನೋನ್ ಲಿಂಕಲ್ಲಿ ಕ್ಲಿಕ್ ಮಾಡಬೇಡಿ. Okay, thank you.